ಇಳಿದು ಒಳಗಡೆ ಹೋಗ್ಬೇಕು, ಒಳಗಡೆ ತೋರಿಸ್ತೀನಿ ನಿಮಗೆ. ಸೊ ಇದು ಬಂದು ಅಗಸ್ತ್ಯ ಮುನಿಗಳ ಜೀವಂತ ಸಮಾಧಿ ಆಗಿರೋ ಪ್ಲೇಸ್ ಅಂತೆ ಇದು. ಬನ್ನಿ ಮೇಡಮ್, ಯಾಕೆ ಅಲ್ಲೋಗ್ಬಿಟ್ಟಿದ್ರಾ? ಆ್ಯಕ್ಚುಲಿ ಇವತ್ತು ನಾವು ಬಂದಿರೋ ಜಾಗ ಅಂದರೆ ನಿನ್ನೆ ಇವರ ತಮ್ಮನ ಮನೆಗೆ ಹೋಗಿ ಅಲ್ಲಿಂದ ಇವ್ರ ಮನೆ ಹತ್ರ ಇರೋ ಮಾಲ್ಗೆ ಹೋಗಿ ಸ್ವಲ್ಪ ಟೈಮ್ ಪಾಸ್ ಮಾಡಿ ಸುತ್ತಾಡ್ಕೊಂಡು ಬಂದ್ವಿ. ಈಗ ಒಂದು ಸ್ಪೆಷಲ್ ಪ್ಲೇಸಿಗೆ ಬಂದಿದ್ದೀವಿ. ಈ ಜಾಗಕ್ಕೆ ಸುಮಾರು ಏಳ್ನೂರರಿಂದ ಎಂಟುನೂರು ವರ್ಷ, ಅದಕ್ಕಿಂತ ಜಾಸ್ತಿನೇ ಹಿಸ್ಟ್ರಿ ಇರುವಂಥ ಜಾಗ ಇದು. ಈ ಜಾಗ ಎಲ್ಲಿದೆ ಅಂತ ಫಸ್ಟ್ ಹೇಳ್ಬಿಡ್ತೀನಿ ಬನ್ನಿ ನಿಮಗೆ. ನೀವು ಇವಾಗ ನೋಡ್ತಿರೋದು Mantri Pinnacle, South India's tallest building. Bannerghatta ರೋಡಲ್ಲಿರೋ ಹುಳಿಮಾವಲ್ಲಿ ಈ ಬಿಲ್ಡಿಂಗ್ ಬರುತ್ತೆ. ಆ ಬಿಲ್ಡಿಂಗ್ ಪಕ್ಕದಲ್ಲೇ ಫೈವ್ ಹಂಡ್ರೆಡ್ ಮೀಟ್ರ್ ಕೂಡ ಇಲ್ಲ, ಅಲ್ಲೇ ಇರೋದು ಈ ಜಾಗ. ಸೊ ಈ ಜಾಗದ ಹೆಸರು cave temple ಅಂತ, ಕನ್ನಡದಲ್ಲಿ ಗವಿ ಬಂಡೆ ಅಂತ ಕರಿತೀವಿ. ಓಕೆನಾ? ಓಪನ್ ಇದೆ, ಇವಾಗ ಹೋಗ್ತಾ ಇದ್ದೀವಿ ಇಲ್ಲಿಗೆ. ನಾವು ಚೈಲ್ಡ್ಹುಡ್ಡಲ್ಲಿ ಅಂದರೆ ಮೇ ಬಿ ನಮಗೆ ಒಂದು ಹತ್ತು ವರ್ಷ, ಹನ್ನೊಂದು ವರ್ಷ, ಹನ್ನೆರಡು ವರ್ಷ ಇಂಥ ಟೈಮಲ್ಲಿ ಇಲ್ಲಿಗೆ ಬರ್ತಾ ಇದ್ವಿ. Because ಚಿಕ್ಕ ಹುಡುಗ್ರಲ್ವಾ, ಇಲ್ಲಿ ಎವ್ರಿ ಮಂತ್ ಫಸ್ಟ್ ಸಂಡೇ ಬಂದ್ಬಿಟ್ಟು ಪ್ರಸಾದ ಕೊಡೋರು. ಚಿತ್ರಾನ್ನ, ಆಮೇಲೆ ಪುಳಿಯೋಗರೆ, ಕೇಸರಿ ಬಾತು ಇದೆಲ್ಲ ಮಿಕ್ಸ್ ಮಾಡಿ ಒಂದು ಟಿಫನ್ ಸಮಥಿಂಗ್ ಪ್ರಸಾದ ಕೊಡೋರು ಇಲ್ಲಿ. ಅದಕ್ಕೋಸ್ಕರ ಇಲ್ಲಿಗೆ ಬರ್ತಾ ಇದ್ವಿ. ಇದ್ರನ್ನ ನಿಮ್ಗೆ ಒಂದ್ಸರಿ ತೋರಿಸ್ಬೇಕು ಅಂತ ಅನ್ನಿಸ್ತು ಅಂಡ್ ನನ್ನ ವೈಫಿಗೆ ತೋರಿಸ್ಬೇಕು ಅಂತ ಅನ್ಕೊಂಡೆ. ಬ್ಯೂಟಿಫುಲ್ ಟೆಂಪಲ್ ಇದು. ಇದು ನ್ಯಾಚುರಲಿ ಬಿಲ್ಡ್ ಆಗಿರುವಂಥದ್ದು. ಒಳಗಡೆ ತುಂಬಾನೇ ಚೆನ್ನಾಗಿದೆ, ನೋಡ್ರೆ ತುಂಬಾ ಖುಷಿ ಪಡ್ತೀರಾ. ಅಂಡ್ ಎಷ್ಟೋ ಜನಕ್ಕೆ ಈ ವಿಷಯ ಗೊತ್ತಿಲ್ಲ. ಗೊತ್ತಿಲ್ಲ ಅಂದ್ರೆ ಬನ್ನಿ ಇಲ್ಲಿಗೆ, ತುಂಬಾ ಒಳ್ಳೆ ಟೆಂಪಲ್ ಇದು, ನೋಡಿದ್ರೆ ಖುಷಿ ಪಡ್ತೀರಾ. ಬೆಂಗಳೂರು ಸಿಟಿ ಒಳಗಡೆ ಈ ತರದ ಒಂದು ಟೆಂಪಲ್ ಇದೆಯಾ ಅಂತ ಆಶ್ಚರ್ಯ ಪಡ್ತೀರಾ ನೀವು. ಬನ್ನಿ ಹೋಗೋಣ ನೋಡೋಣ. ಆಕ್ಚುಲಿ ಈ ಪ್ಲೇಸ್ ಬಂದು ಇವಾಗ ಯಾರು ಮೇಂಟೈನ್ ಮಾಡ್ತಿದ್ದಾರೆ ಅಂತಂದ್ರೆ, ಹಿಂದೆ ನಿಮ್ಮೊಂದು ಬಿಲ್ಡಿಂಗ್ ಕಾಣಿಸ್ತಿದೆಯಲ್ಲ, ಈ ಬಿಲ್ಡಿಂಗು ಇದು B G S National Public School. ನಿಮಗೆಲ್ಲ ಗೊತ್ತು ಈ ಸ್ಕೂಲ್ ಹೆಸರು, ತುಂಬ ಫೇಮಸ್ಸು. ಆ್ಯಂಡ್ ಇಲ್ಲಿ ಚಿಕ್ಕದಾಗಿ ಪಾರ್ಕ್ ಕೂಡ ಇದೆ ಇಲ್ಲಿ ಒಳಗಡೆ. ಮತ್ತು ಬಾಲಗಂಗಾಧರನಾಥ ಸ್ವಾಮೀಜಿಗಳು ಬಂದಾಗ ಅಲ್ಲಿ ಉಳ್ಕೋತಾ ಇದ್ರಂತೆ. ನನಗೆ ಡೆಫಿನೆಟಾಗಿ ಗೊತ್ತಿಲ್ಲ, ಬಟ್ ಅಲ್ಲಿ ಉಳ್ಕೋತಾ ಇದ್ರಂತೆ, ಸ್ಟೇ ಮಾಡ್ತಾಯಿದ್ರು. ಆ್ಯಂಡ್ ಇಲ್ಲಿ ಟೆಂಪಲ್ ಇದೆ. ನೀವು ಈ ಟೆಂಪಲ್ ನೋಡಿದ್ರೆ ನಿಮಗೆ ಏನು ಅನಿಸುತ್ತೆ ಅದನ್ನು ಕಮೆಂಟ್ ಮಾಡಿ. ಆ್ಯಂಡ್ ಇದ್ರ ಲೊಕೇಶನ್ ತುಂಬ ಈಸಿ, cave temple ಅಂತ ಸರ್ಚ್ ಮಾಡಿ. Cave temple near by Pinnacle, Mantri Pinnacle, Bannerghatta road. ಇದೆಲ್ಲ ಹಿಂಗಿರ್ಲಿಲ್ಲ, ಫುಲ್ ಬಂಡೆ ಇಲ್ಲಿ, ಕಂಪ್ಲೀಟ್ ಬಂಡೆ ಇತ್ತು. ಇದು ಮಾತ್ರ ಹಿಂಗಿತ್ತು ಓಡಾಡೋಕ್ಕೆ. ಇದೆಲ್ಲ ಈಗ ಕಟ್ಸಿರೋದು. I think ಈ ಗೋಡೆ ಇತ್ತು ಅನ್ಕೋತೀನಿ ಇದು, ಬಟ್ ಇದೆಲ್ಲ ಈಗ ರೀಸೆಂಟಾಗಿ ಅಂದರೆ ಒಂದು ನಾಲ್ಕೈದು ವರ್ಷ ಆಗಿರ್ಬೋದು ಮೇ ಬಿ ಇದನ್ನು ಮಾಡಿಸಿ. ಬಟ್ ಇಲ್ಲಿ ನೋಡಿ, ನೋಡ್ಬೋದು ನೀವು, ಇಲ್ಲಿ ಬಂಡೆ ಇದೆ ಗೊತ್ತಾ ನೋಡಿ, ಇಲ್ಲೆಲ್ಲ ಇಲ್ಲಿ ಇಲ್ಲಿ ಬಂಡೆ ಮತ್ತು ಇಲ್ಲಿ ಬಂಡೆ.
ಬಂಡೆ ಒಳಗಡೆನೆ ಮಾಡಿರೋ
ಹ್ಞೂ, ಬಂಡೆ ಮೇಲ್ಗಡೆ ಎಲ್ಲ ಫುಲ್ಲು ಸ್ಕೂಲ್ ಕಟ್ಬಿಟ್ಟಿದ್ದಾರೆ ಈಗ.
ಹ್ಮ್ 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 ಹ್ಮ್.
So one of the oldest, ನೂರಾರು ವರ್ಷ ಚಪ್ಪಲಿ. ಆ್ಯಕ್ಚುಲಿ ಅಲ್ಲಿಗೆ ಬಿಡ್ಬೋದು, ಅಲ್ಲಿ ಅಲ್ಲಿ ಗಂಟ. ಓಕೆ, ಇಲ್ಲೇ ಬಿಡೋಣ.
ಬೇಡ, ಇಲ್ಲೇ ಬಿಟ್ಬಿಡು.
ಹ್ಞೂ, ಬಿಡೋಣ. ಆ ಕಡೆ ಈ ಕಡೆ ರಾಮ, ಶಿವ, ಋಷಿಮುನಿಗಳು, ದೇವರುಗಳು ಎಲ್ಲ ಪೇಂಟ್ ಮಾಡಿದ್ದಾರೆ. ಆಂಜನೇಯಂದು ಮತ್ತು ಈ ರಾಮ ಸೇತುದು ಪಿಕ್ಚರ್ಗಳಿದೆ. ಚೆನ್ನಾಗಿ ಮಾಡಿದ್ದಾರೆ ಇಲ್ಲಿ. ಇದು ಇಳಿದು ಒಳಗಡೆ ಹೋಗ್ಬೇಕು, ಒಳಗಡೆ ತೋರಿಸ್ತೀನಿ ನಿಮಗೆ. ಹಿಂಗಿದೆ. ಸೊ ಇದು cave temple. ಆ್ಯಕ್ಚುಲಿ ಇಲ್ಲಿ ಮುಂಚೆ ಎಲ್ಲ ಇಲ್ಲಿಗ ಕೆಳಗಡೆ ಟೈಲ್ಸ್ ಎಲ್ಲ ಹಾಕಿದ್ದಾರೆ, ಬಟ್ ಮುಂಚೆ ಹಿಂಗಿರಲಿಲ್ಲ, ಕಂಪ್ಲೀಟ್ ಕಲ್ಲು. ಇಲ್ಲಿ ಇಲ್ಲಿ ಮೇಲ್ಗಡೆ ಹೆಂಗಿದೆಲ್ಲ ಇದೇ ಥರ ಫುಲ್ ಕಲ್ಲಿತ್ತು. ಆ್ಯಕ್ಚುಲಿ ವಿಷಯ ಏನಪ್ಪ ಅಂತಂದರೆ, ಹಿಂದ್ಗಡೆ ಏನು ಕಾಣ್ತಿದೆ, ಒಂದು ಟೈಮಲ್ಲಿ ಬಾಲಗಂಗಾಧರನಾಥ ಸ್ವಾಮೀಜಿಗಳು ಇಲ್ಲಿಗೆ ಬಂದು ತಂಗ್ತಾ ಇದ್ರು ಅಂತ ಹಿಸ್ಟ್ರಿ ಇದೆ ಇಲ್ಲಿ. ಮತ್ತು ನಾವು ಅವ್ರನ್ನ ಒಂದೇ ಸರಿ ಕಣ್ಣಾರೆ ನೋಡಿದ್ದು. ಇಲ್ಲಿಗೆ ಒಂದ್ಸರಿ ಬಂದಿದ್ರು, ನಮ್ಮ ಸ್ಕೂಲ್ಗೆ ವಿಸಿಟ್ ಮಾಡಿದರು, ನಿಯರ್ ಬೈ ಏರಿಯಾ ನಂದು ಇಲ್ಲೇ. ಈಗ ನಾನು ಏನಕ್ಕೆ ಇಲ್ಲಿ ಬಂದೆ ಅಂತಂದರೆ, ಈಗ ಟೆಂಪಲ್ಲು ಓಪನ್ ಇದೆ, ಬಟ್ ಅಲ್ಲಿ ಯಾರೂ ಇರಲಿಲ್ಲ. ಊಟ ಗೀಟಕ್ಕೆ ಬಂದಾಗ ಸ್ವಲ್ಪ ಬ್ರೇಕ್ ತೊಗೊಂಡಾಗ ನಾವು ಇಲ್ಲಿಗೆ ಬಂದು ಸ್ವಲ್ಪ ಆರತಿ ಕೊಡಿ ಅಂತ ಕೇಳಿದ್ರೆ ಇಲ್ಲಿಂದ ಬಂದು ಆರತಿ ಕೊಡ್ತಾರೆ. ಓ ಹಂಗಾಯ್ತು. ಆ್ಯಕ್ಚುಲಿ ಈಗ ಅವ್ರು ಬಂದಿರೋದು ತಿಂಡಿ ತಿನ್ನಕ್ಕಂತೆ. ತಿಂಡಿ ತಿಂದಿಲ್ಲಂತೆ ಬೆಳಗ್ಗೆ, ಅಂದರೆ ಅರ್ಲಿ ಮಾರ್ನಿಂಗ್ ಓಪನ್ ಮಾಡ್ತಾರಲ್ವ, ಹಂಗಾಗಿ ತಿಂಡಿ ತಿನ್ನಕ್ಕೆ ಅಂತ ಬಂದಿದ್ದಾರೆ. ಬಟ್ ಪ್ಲೇಸ್ ಮಾತ್ರ ಸಖತ್ತಾಗಿದೆ. ಒಂದಷ್ಟು ಗಿಡಗಳು ಮರಗಳು, ದೊಡ್ಡ ಕಾಡು ಥರ ಇತ್ತು ಮುಂಚೆ ಇಲ್ಲಿ, ತುಂಬ ದೊಡ್ಡ ಕಾಡು ಥರ ಇತ್ತು. ಇಲ್ಲಿಗೆ ಬರೋಕ್ಕೆ ಭಯ ಆಗೋದು ನಮಗೆ. ಸೊ ಈಗ ಸ್ವಲ್ಪ ಕಡಿಮೆ ಆಗಿದೆ ಅಷ್ಟೇ ನೋಡಿ, ಒಂಚೂರು ಕಡಿಮೆ ಆಗಿದೆ ಅಷ್ಟೇ. ಏಯ್ ಕರೆದಿದ್ದಕ್ಕೆ ಬರ್ತಿದ್ದಾರೆ, ಯೂಶಲಿ ಬರ್ತಾರೆ ಈ ಥರ ಯಾರು ಇಲ್ಲ ಅಂತ ಕರೆದಾಗ ಬರ್ತಾರೆ. ಅದೊಂದು ಒಳ್ಳೇದು ಅಂತ ಹೇಳ್ಬೋದು. ಏನನ್ಸುತ್ತೆ ನೋಡಿದ್ರೆ ಇದನ್ನು?
ನಾನು ಸುಮ್ಮನೆ ಜಸ್ಟ್ ಒಂದು ದೇವಸ್ಥಾನ ಅಂದ್ಕೊಂಡಿದ್ದೆ ನೀನು ಹೇಳಿದಾಗ, ಬಟ್ ಇಲ್ಲಿ ಬರ್ತಾ ಇದ್ದು ಹಿಂಗೂ ಇರುತ್ತಾ ಅಂತ ಆಶ್ಚರ್ಯ.
ಅಲ್ಲ ನೋಡಿ, ಇದು ಹಿಂಗೆ ಹಿಂಗೆ ನೋಡಿದ್ರೆ ಹೆಂಗೆ ಕಾಣುತ್ತೆ ನೋಡಿ ಇದು.
ಯೂಶ್ವಲಿ ಏನಾಗುತ್ತೆ ಗೊತ್ತಾ, ಒಂದು ಜಾಗನ ತಗೊಂಡು ಅಲ್ಲೊಂದು ಗೋಡೆ ಅಂತ ಕಟ್ಟಿ, ಮೀನ್ಸ್ ಕನ್ಸ್ಟ್ರಕ್ಷನ್ ಒಂದು ದೇವಸ್ಥಾನ ನೋಡೋಕ್ಕೂ ಈ ಥರ ನ್ಯಾಚುರಲ್ ನೋಡೋಕ್ಕೂ ಎಲ್ಲೋ ಒಂದು ಸತ್ಯ ಇದೆ ಅನ್ನೋ ಫೀಲ್ ಕೊಡುತ್ತಲ್ಲ.
ಹಾಂ ಅಲ್ಲ, ಅದು ನಮಗೆ ಹತ್ರ ಇರೋ ಪ್ಲೇಸಲ್ಲಿದೆ ನೋಡಿ ಇದು. ಬಾ
ಬಂಡೆ ನೋಡ್ತಾ ಇದ್ರು ಸೀರಿಯಸ್ಲಿ, ಆಂಜನೇಯ ಹೊತ್ಕೊಂಡಿರೋ ಬೆಟ್ಟದ ಕೆಳಗೆ ನಾವಿದೀವಿ ಅನ್ನೋ ಫೀಲ್ ಕೊಡ್ತಾ ಇದೆ.
ನೋಡಿ ಹೆಂಗಿದೆ. ಹ್ಞೂ, ಇಲ್ಲಿ ಹಿಂದ್ಗಡೆ ಬಂದ್ಬಿಟ್ಟು ಚಿಕ್ಕ ಜಾಗ ಇದೆ. ಅಂದರೆ ಇಲ್ಲೆಲ್ಲ ಫಸ್ಟು ನ್ಯಾಚುರಲ್ ಏನು ಕಲ್ಲಿತ್ತಲ್ಲ ಅದೇ ಇತ್ತು. ಬಟ್ ಈಗ ಸ್ಟೈಲ್ಸ್ ಗೀಲ್ಸ್ ಎಲ್ಲ ಹಾಕಿ ಚಿನ್ನ ಬಕ್ಕೊಂಡು ಬರಬೇಕು, ನೋಡ್ಕೊಂಡು ಬಾ.
ಹ್ಞೂ
ನೋಡಿ, ಇದೇ ಅವ್ರು ಹೇಳಿದ್ದು. ನೋಡಿ ನೋಡಿ, ಇದೇ ಅವ್ರು ಹೇಳಿದ್ದು. ಅವ್ರು ಹೇಳಿದ ಪ್ರಕಾರ ಇಲ್ಲಿಂದ ಏನೋ ಕಾಶಿಗೆ ಹೋಗೋ ರೂಟ್ ಇದೆಯಂತೆ ಈ ಕ ಇಲ್ಲಿಂದ. ಅದನ್ನು ಪರ್ಮನೆಂಟ್ ಕ್ಲೋಸ್ ಮಾಡಿದ್ದಾರೆ. ಸೊ ಇಲ್ಲಿ ಬಕ್ಕು ನಡಿಬೇಕು ಹಿಂಗೆ, ಇಲ್ಲ ಅಂದರೆ ನೋಡಿ ಫುಲ್ ಬಕ್ಕು ಹೋಗ್ತೀವಿ. ಸೊ ಅಲ್ಲಿಂದ ಬಂದರೆ ಇಲ್ಲಿ ಇದು ಬಂದು ಅಗಸ್ತ್ಯ ಮುನಿಗಳ ಜೀವಂತ ಸಮಾಧಿ ಆಗಿರೋ ಪ್ಲೇಸ್ ಅಂತೆ ಇದು. ಅಂದರೆ ಅವಾಗಿನ ಅಗಸ್ತ್ಯ ಮುನಿಗಳಿದ್ರಲ್ಲ, ಇಲ್ಲೇ ತಪಸ್ ಮಾಡಿದ್ದಂತೆ. ಆಗಿನ ಕಾಲದಿಂದನೂ ಈ ಒಂದು ಜಾಗ ಇದೆ ಅಂತ ಹೇಳ್ತಾರೆ.
ಮತ್ತು ಆ ಡೋರ್ ಬಂದ್ಬಿಟ್ಟು ಚಿಕ್ಕಬಳ್ಳಾಪುರ.
ಹಾಂ, ಈ ಇಲ್ಲಿ ಏನು ನೋಡ್ತಾ ಇದ್ದೀರಾ ನೀವು, ಇಲ್ಲಿದೆಯಲ್ಲ, ಈ ಇಲ್ಲಿಂದ ಚಿಕ್ಕಬಳ್ಳಾಪುರ್ಗೆ ಡೈರೆಕ್ಟ್ ಶಾರ್ಟ್ಕಟ್ ಇದೆಯಂತೆ. ಸೊ ಅದನ್ನು ಕ್ಲೋಸ್ ಮಾಡಿದ್ದಾರೆ. ಅಲ್ಲೊಂದು ಜಾಗ ಇದೆ, ಅಲ್ಲಿ ಹೋಗೋಣ.
ಇಷ್ಟೇ.
ಇಷ್ಟೇನಾ?
ಅಲ್ಲಿ
ಇನ್ನು ಇಲ್ಲಿ ಇನ್ನೂ ಜಾಗ ಇತ್ತು ಕಂದ, ಇತ್ತು ಆ್ಯಕ್ಚುಲಿ ಮುಂದಕ್ಕಿತ್ತು. ಇದನ್ನ ಇಲ್ಲಿ ಕ್ಲೋಸ್ ಮಾಡಿದ್ದಾರೆ, ಇಲ್ಲಿ ಸರಿಯಾಗಿ ಕಾಣಿಸ್ತಾ ಇಲ್ಲ. ಇಲ್ಲಿ ಎದ್ರು ತಲೆ ಹೊಡೆಯುತ್ತೆ, ಕುತ್ಕೊಂಡಿದ್ದೀವಿ. ಬಾ. ನಾವು ಚಿಕ್ಕ ವಯಸ್ಸಲ್ಲಿರುವಾಗ ಇಲ್ಲಿಗೆ ಬಂದು ಈ ಸೈಡಲ್ಲಿ ಇದೆಯಲ್ಲ, ಇಲ್ಲಿ ಅಲ್ಲಿ ಕೂತ್ಕೊಂಡು, ಇಲ್ಲಿ ದೇವಸ್ಥಾನದಲ್ಲಿ ಕೂಡ ಪ್ರಸಾದನ ಇಲ್ಲೇ ಕೂತ್ಕೊಂಡು ತಿಂದ್ಬಿಟ್ಟು ಎದ್ದೋಗ್ತಾ ಇದ್ವಿ. ಬಟ್ ಆವಾಗ ಹಿಂಗಿರಲಿಲ್ಲ, ಬರೀ ನ್ಯಾಚುರಲ್ ಕಲ್ಲು ಮಾತ್ರ ಇತ್ತು. ಈ ಗೋಡೆ ಹಿಂದಕ್ಕೆ ಹೋದರೆ, ಈಗ ನಾವು ಅಲ್ಲಿಂದ ಬಂದಿದ್ದು, ಆ ಟೆಂಪಲ್ ಎಂಟ್ರೆನ್ಸ್ ಅಲ್ಲಿರೋದು. ಈ ಗೋಡೆ ಹಿಂದೆ ಒಂದು ಆಂಜನೇಯಂದು ಫುಟ್ ಪ್ರಿಂಟ್ ಇದೆ. ಅದು ನೋಡೋಕೆ ಹೋಗ್ಬೇಕು ಅಂತಂದರೆ ಆಗಲ್ಲ, because ಇಲ್ಲಿ B G S National Public School ಶಾಲೆ ಇದೆ. ಸೊ ಅದು I think ಏನೋ ಆಡಿಟೋರಿಯಂ ಏನು ಮಾಡ್ಕೊಂಡಿದ್ದಾರೆ. ಇಲ್ಲಿ ಹೋಗೋಣ ಅಂತಂದರೆ ಇಲ್ಲೂ ಕಂಬಿ ಎಲ್ಲ ಹಾಕ್ಬಿಟ್ಟಿದ್ದಾರೆ. ಆ ಕಡೆಯಿಂದ ಏನಾದರೂ ಎಂಟ್ರಿ ಸಿಗುತ್ತಾ ಮೇನ್ ಗೇಟಿಂದ ಕೇಳಬೇಕು. ಅದು ನೋಡಬೇಕು ಅಂತಂದರೆ ಇಲ್ಲ ಅಂತನಲ್ವಂತೆ, ಕೇಳೋಣ. ನನಗೆ ಪರ್ಸ್ನಲ್ ಬೇಜಾರು ಏನಪ್ಪ ಅಂತಂದರೆ, ಇಲ್ಲೆಲ್ಲ ಆಟ ಆಡಿ ಬೆಳೆದವ್ರು ನಾವು ಚಿಕ್ಕ ವಯಸ್ಸಲ್ಲಿ. ಈಗ ನೋಡಿದ್ರೆ ಎಲ್ಲ ಕಂಪ್ಲೀಟ್ ಮಾಡ್ರನೈಸ್ ಮಾಡಿದ್ದಾರೆ, ಮತ್ತು ಸಿಮೆಂಟು ಟೈಲ್ಸು ಸ್ಕೂಲೆಲ್ಲ ಕಟ್ಟಿದ್ದಾರೆ. ತಪ್ಪಲ್ಲ, ತಪ್ಪು ಅಂತ ಹೇಳೋಕ್ಕಾಗಲ್ಲ. ಇದನ್ನೆಲ್ಲ ಇಂಪ್ರೂವೈಸೇಷನ್ ಅನ್ಬೇಕು ಅಥವಾ ಡೆವಲಪ್ಮೆಂಟ್ ಅನ್ಬೇಕು ಏನೋ ಗೊತ್ತಿಲ್ಲ. ಬಟ್ ನ್ಯಾಚುರಲ್ ಒಂದು ಓಲ್ಡೆಸ್ಟ್ ಟೂರಿಸ್ಟ್ ಪ್ಲೇಸ್ ಇದು.
ಎಷ್ಟೋ ಒಂದಷ್ಟು ಟೂರಿಸ್ಟ್ ಪ್ಲೇಸ್ಗಳು ಬೆಂಗಳೂರಲ್ಲಿ ಇದೇ ರೀತಿ ಇದ್ದವು, ಎಲ್ಲ ಮುಚ್ಚೋಗ್ತಾ ಇದೆ, ಮರ್ತೋಗ್ತಾ ಇದ್ದಾರೆ. ಹಿಂಗಾಗ್ಬಿಟ್ರೆ ಕಷ್ಟ. ಹೆಂಗನಿಸ್ತು ಪ್ಲೇಸ್?
ಪ್ಲೇಸ್ ಏನೋ ಚೆನ್ನಾಗಿದೆ, ಒಂದು ಸತ್ಯದ ಕತೆ ಇದೆ, ಅದ್ರ ಹಿಂದೆ ಒಂದು ಹಿಸ್ಟ್ರಿ ಇದೆ, ಅದನ್ನ ನೋಡಕ್ ಒಂದು ಭಾಗ್ಯ ಇದೆ ಅಂತ ನಮ್ಗೆ ಇದ್ಬಿಟ್ಟು ಆಸೆ ಇಟ್ಕೊಂಡು ಹೋದಾಗ ಈ ತರ ಬೇಜಾರ್ ಮಾಡೋದು ಸರಿಯಲ್ಲ.
ಹಾಂ,
ತುಂಬಾ ಬೇಜಾರಾಯ್ತು.
ನಾನು ಹೇಳಿದ್ನಲ್ಲ ಆವಾಗಲೇ, ಫುಟ್ ಪ್ರಿಂಟ್ ಇದೆ ಆ ಕಡೆ ಹನುಮಂತಂದು. ಅದನ್ನ ಬಂದವರು ನೋಡಕ್ಕಂತಾನೆ ಏನ್ ಮಾಡಿದ್ದಾರೆ, ಅದು ಸುತ್ತಲೂ ಕಟ್ಟೆ ಕಟ್ಬಿಟ್ಟು ಅದನ್ನ ಮುಚ್ಚಾಕಿಲ್ಲ ಇವರು. ಎಲ್ಲ ಸ್ಕೂಲ್ ಕಟ್ಟಿದ್ದಾರೆ, ಸಿಮೆಂಟ್ ಹಾಕೊಂಡಿದ್ದಾರೆ, ಫ್ಲೋರಿಂಗ್ ಮಾಡ್ಕೊಂಡಿದ್ದಾರೆ, ಎಲ್ಲ ಮಾಡಿದ್ದಾರೆ. ಅದೊಂದು ಮಾತ್ರ ಹಂಗೆ ಬಿಟ್ಟಿದ್ದಾರೆ, ಅದನ್ನ ಒಪ್ಕೊಳ್ಳೋಣ ನಾವಿಲ್ಲ ಅಂತಲ್ಲ. ಬಟ್ ಇಂಥ ಬ್ಯೂಟಿಫುಲ್ ಟೂರಿಸ್ಟ್ ಪ್ಲೇಸ್ಗಳಿಗೆ ವಿಸಿಟರ್ನ ಅಲೋ ಮಾಡಲ್ಲ. ಸ್ಕೂಲ್ ಟೈಮಿಂಗ್ಸು, ಎಕ್ಸಾಮ್ ನಡೀತಾ ಇದೆ, ಇವೆಂಟ್ ನಡೀತಾ ಇದೆ, ಇನ್ನೊಂದು ಮತ್ತೊಂದು ಅಂತ ರೀಸನ್ ಹೇಳಿ ಸೆಕ್ಯೂರಿಟಿ ಏಜೆನ್ಸಿಯವ್ರು ನಾವು ಹಂಗೆಲ್ಲ ಬಿಡೋಕ್ಕಾಗಲ್ಲ ಒಳಗಡೆ ನಾವು. What is this? ನಾವು ಇಲ್ಲೇ ಆಡ್ ಬೆಳೆದವ್ರಿ ನಾವು ವರ್ಷಾನ್ಗಟ್ಲೆಯಿಂದ. ಹೆಚ್ಚು ಕಡಿಮೆ ನಾನು ಇಲ್ಲಿ ಈ ಜಾಗ ನೋಡೋಕೆ ಸ್ಟಾರ್ಟ್ ಮಾಡಿದ್ದು ಬಂದು ನನಗೆ ಬರೀ ಒಂಬತ್ತು ವರ್ಷನೋ ಹತ್ತು ವರ್ಷನೋ ಏಜ್ ಅವಾಗ. ಬೆಂಗಳೂರಿಗೆ ಬಂದು ಸ್ಟಾರ್ಟಿಂಗಿಂದನೂ ಇಲ್ಲೇ ಆಡ್ ಬೆಳೆದಿರೋದು ನಾವು. ಓಕೆನಾ? ಇಲ್ಲಿ ಬರ್ತಿದ್ವಿ ಅವಾಗ ಅವಾಗ, ನಮ್ಮ ಏರಿಯಾಯಿಂದ ಇಲ್ಲಿಗೆ ಬಂದು ಹೋಗ್ತಾ ಇದ್ವಿ ನಾವು. ತಿಂಗ್ಳು ಒಂದ್ಸರಿ ಎರಡು ಸರಿ ಬರ್ತಾ ಇದ್ವಿ. ಈಗ ನೋಡಿದ್ರೆ ಇಲ್ಲಿ ಟೆಂಪಲ್ಲು ಕೇವ್ ಒಳಗಡೆ ಏನು cave temple ಇದೆ ಅಷ್ಟು ಮಾತ್ರ ಹಿಂಗೆ ಹೋಗಿ ಬರ್ಬೋದು. ಸುತ್ತಮುತ್ತ ಎಂಥ ಬ್ಯೂಟಿಫುಲ್ ಪ್ಲೇಸ್ ಗೊತ್ತಾ ನೋಡಿ. ಅಲ್ಲಿ ನೋಡಿ, ಈ ಕಡೆ ಈ ಕಡೆ ಎಲ್ಲ ಸ್ಕೂಲ್ದು ಬಸ್ಗಳು, ಇಲ್ಲಿ ಕಾರು ಪಾರ್ಕಿಂಗ್ ಎಲ್ಲ ಮಾಡಿದ್ದಾರೆ. ಕಂಪ್ಲೀಟ್ ಪ್ಲೇಸ್ ಹಾಳಾಗಿದೆ. ದೊಡ್ಡ ಬಂಡೆ ಇದು, ಗವಿ ಬಂಡೆ ಅಂತ ಕರೀತಾರೆ. ಈಗಲೂ ಗೂಗಲ್ ಮ್ಯಾಪ್ಸಲ್ಲಿ ಹೋಗಿ ಒಂದು ಹತ್ತು ವರ್ಷ ಹಿಂದಕ್ಕೆ ಹೋಗಿ ನೋಡಿದ್ರೆ ನೀವು ಕಂಪ್ಲೀಟ್ ಬಂಡೆ ಇದು, ಇಲ್ಲಿ ಏನೂ ಇಲ್ಲ. ಈಗ ನೋಡಿದ್ರೆ ಒಳಗಡೆ ಬಿಡಲ್ಲ, ಸೆಕ್ಯೂರಿಟಿ ಏಜೆನ್ಸಿ ರೆಸ್ಟ್ರಿಕ್ಷನ್ ಇದೆ, ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಅಂತಾರೆ. ದಯವಿಟ್ಟು ಲೋಕಲ್ ಎಮ್ ಎಲ್ ಎ ಮತ್ತು ಇಲ್ಲಿಯ ಅಧಿಕಾರಿಗಳು ಅಥವಾ ಗೌರ್ಮೆಂಟಿಗೆ ಸಂಬಂಧಪಟ್ಟವರು ಇದಕ್ಕೇನಾದರೂ ಮಾಡಿ. ಇವ್ರು ಅಲೋ ಮಾಡ್ತಾ ಇಲ್ಲ, ಪ್ಲೇಸ್ ನೋಡೋಕೆ ಅಲೋ ಮಾಡ್ತಿಲ್ಲ. ನಾನು ಹೇಳ್ತಿರೋದು ಕೇವ್ ಟೆಂಪಲ್ಗೆ ಬಿಡ್ತಾರೆ, ನಾವು ಇಲ್ಲೇ ಇರೋದು, cave temple ಹತ್ರನೇ ಇರೋದು. ಬಟ್ ಆ ಹನುಮಂತನ ಪಾದ ಅದು ನೋಡೋಕೆ ಬಿಡ್ತಲ್ಲ ನಮ್ಗಿಲ್ಲಿ. ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ಬೇಜಾರಾಯಿತು. ನಿಮ್ಮ ಒಪಿನಿಯನ್ ಕಮೆಂಟ್ ಮಾಡಿ. ಬೆಂಗಳೂರಲ್ಲಿರೋರು ಈ ಪ್ಲೇಸ್ ನೋಡಿಲ್ಲ ಅಂದರೆ ಒನ್ ಆಫ್ the ಜಮ್ ಇದು, ಒನ್ ಆಫ್ the ಜಮ್, ಯಾರಿಗೂ ಗೊತ್ತಿಲ್ಲ ಅಷ್ಟೇ. ಬನ್ನಿ ನೋಡಿ, cave temple hulimavu ಒಂದು ಸರ್ಚ್ ಮಾಡಿ, bannerghatta road ಸಿಗುತ್ತೆ. ಓಕೆನಾ?